ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಸಿಹಿ ಕುಂಬಳಕಾಯಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸಿಹಿ ಕುಂಬಳಕಾಯಿ ಸ್ವೀಟ್ ಪಂಪ್ಕಿನ್ ಅಂತ ಕರೀತಾರೆ ಇದನ್ನು. ಫ್ರೆಂಡ್ಸ್, ಇದೊಂದು ಶ್ರೀಮಂತ ಸಿಹಿ ತರಕಾರಿ ಅಂತ ಹೇಳ್ಬೋದು. ಇದರಲ್ಲಿ ನಾವು ಸ್ವೀಟ್ನೂ ಮಾಡ್ತೀವಿ ಮತ್ತು ಖಾರನೂ ಮಾಡ್ತೀವಿ. ಎರಡು ರೀತಿಲೂ ಮಾಡಿ ನಾವು ಉಪಯೋಗಿಸ್ತೀವಿ. ಆದರೆ ನಾವು ಉಪ್ ಯಾವ ರೀತಿ ಉಪಯೋಗಿಸ್ತೀವಿ ಅಂತ ಗೊತ್ತು. ಇದನ್ನು ನಾವು ಉಪಯೋಗಿಸಿದ್ರೆ ನಮ್ಮ ಹೆಲ್ತ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತು ಇದನ್ನು ಯಾರು ತಿನ್ನಬಾರ್ದು ಮತ್ತು ಯಾವೆಲ್ಲ ಕಾಯಿಲೆಗಳಿಗೆ ಇದನ್ನು ಬಳಸು ಬಳಸ್ಬೋದು, ಇಷ್ಟೆಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತ್ ವೀಡಿಯೋಗಳಿಗಾಗಿ ನನ್ನ ವೀಡಿಯೋಗಳ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಈ ಸಿಹಿ ಕುಂಬಳಕಾಯಿನ ನಾವು ಪಾಯಸನೂ ಮಾಡ್ಬೋದು ಮತ್ತು ಖಾರ ಪಲ್ಯನೂ ಮಾಡ್ತೀವಿ. ಹಳ್ಳಿ ಕಡೆ ಇದ್ದರೂ ಪಾಯಸ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಮತ್ತು ಈ ಈ ಚಪಾತಿ, ರೋಟಿ ಇದಕ್ಕೆಲ್ಲ ಇದಕ್ಕೆಲ್ಲ ಈ ಕುಂಬಳಕಾಯಿನ, ಅಂದರೆ ಅದು ಹಣ್ಣಾಗಿರಬಾರ್ದು, ಕಾಯಿನ ಉಪಯೋಗಿಸ್ಕೊಂಡು ಪಲ್ಯವನ್ನು ಸಹ ಮಾಡಿ ನಾವು ತಿಂತೀವಿ. ಮತ್ತು ಇದರಿಂದ ಆರೋಗ್ಯ ಆರೋಗ್ಯ ಲಾಭಗಳೇನು? ಮೊಟ್ ಫಸ್ಟ್ ಒನ್ ಬಂದ್ಬಿಟ್ಟು ಇದು ಬ್ಲಡ್ ಪ್ರೆಷರ್ನ ಹತೋಟಿಲಿಡೋದಕ್ಕೆ, ಬಿ ಪಿ ಕಂಟ್ರೋಲಲ್ಲಿರೋದಕ್ಕೆ ಸಹಾಯ ಮಾಡುತ್ತೆ ಈ ಕುಂಬಳಕಾಯಿನ ನಾವು ಬಳಸೋದ್ರಿಂದ. ನೆಕ್ಸ್ಟ್ ಬಂದು ಇದು ಹೃದಯದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಂದರೆ ನಮ್ಮ ಹಾರ್ಟ್ಗೆ, ಹಾರ್ಟ್ ಫಂಕ್ಷನ್ಸ್ಗೆ, ಹಾರ್ಟ್ ಹೆಲ್ತ್ಗೆ ಇದು ತುಂಬ ಉತ್ತಮ ಪಾತ್ರ ವಹಿಸುತ್ತದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದರಲ್ಲಿ ಫೈಬರ್ ಅಂದರೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಮಲಬದ್ಧತೆ ಅನ್ನೋ ಕಾಯಿಲೆ ಕೂಡ ಗುಣ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಪುರುಷರಲ್ಲಿ ವೀರ್ಯಾಣು ಕೊರತೆಯನ್ನು ಸಹ ಇದು ನೀಗಿಸುತ್ತದೆ. ಅಂದರೆ ಈ ಗಂಡಸರಲ್ಲಿ ವೀರ್ಯಾಣು ಕಡಿಮೆ, ಕೌಂಟ್ ಕಡಿಮೆ ಮತ್ತು ಕ್ವಾಲಿಟಿ ಇಲ್ಲ ಅಂತ ಏನು ಹೇಳ್ತಾರೆ, ಅಂಥವರು ಸಹ ಪ್ರತಿದಿನ ಈ ಕುಂಬಳಕಾಯಿ ಅಥವಾ ಹಣ್ಣನ್ನು ಬಳಸೋದ್ರಿಂದ ಆ ವೀರ್ಯಾಣು ಕೊರತೆಯನ್ನು ನೀಗಿಸುವುದಕ್ಕೂ ಸಹ ಇದು ಈ ಕುಂಬಳಕಾಯಿ ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹಕ್ಕೆ ಪುಷ್ಟಿ ಕೊಡುತ್ತೆ ಈ ಕುಂಬಳಕಾಯಿ ಸೇವನೆಯಿಂದ ಅಂತಲೇ ಹೇಳ್ಬೋದು. ಮತ್ತು ಕ್ಯಾನ್ಸರ್ ಕಣಗಳನ್ನು ನಾಶಪಡಿಸೋಕ್ಕೂ ಕೂಡ ಈ ಕುಂಬಳಕಾಯಿ ನಮಗೆ ಸಹಾಯ ಮಾಡುತ್ತೆ ಅದರ ಉಪಯೋಗ ಮಾಡೋದ್ರಿಂದ. ಫ್ರೆಂಡ್ಸ್, ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಮಗೆ ರೋಗ ಬರದಂತೆ ತಡೆಯುತ್ತೆ. ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ರೋಗಗಳು ಬಾರದಂತೆ ತಡೆಯೋ ತಡೆಯೋಕ್ಕೂ ಕೂಡ ಈ ಕುಂಬಳಕಾಯಿ ನಮಗೆ ಸಹಾಯ ಮಾಡುತ್ತೆ ಅದನ್ನು ಸೇವಿಸೋದ್ರಿಂದ. ಇದರ ಬೀಜಗಳು ಸಹ ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಬೀಜಗಳನ್ನು ಸಹ ಉಪಯೋಗಿಸ್ಬೋದು ನಾವು.
ಪ್ಲಸ್ ಇದ್ರ ಮುಖದ ಕಾಂತಿ ಕೂಡ ಹೆಚ್ಚುತ್ತೆ ಈ ಕುಂಬಳಕಾಯಿ ಸೇವನೆಯಿಂದ. ಯಾರಿಗೆ ಉರ ಉರಿಮೂತ್ರ ಸಮಸ್ಯೆ ಇರುತ್ತೆ ಅಂಥವ್ರಿಗೂ ಕೂಡ ಈ ಕುಂಬಳಕಾಯಿ ಸೇವನೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಕುಂಬಳ ಬೀಜವನ್ನು ನಾವು ತಿಂತ ತಿಂದರೆ ಹೊಟ್ಟೆಯಲ್ಲಿ ಹುಳಗಳಿದ್ದರೆ ಅದನ್ನು ನಾಶಪಡಿಸೋಕ್ಕೂ ಸಹ ಈ ಕುಂಬಳಕಾಯಿ ಬೀಜ ನಮಗೆ ಸಹಾಯ ಮಾಡುತ್ತೆ. ಮತ್ತು ಗಂಟಲ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿರುತ್ತೆ ಮತ್ತು ಹಲ್ಲುಗಳಿಗೂ ಉತ್ತಮ ಆರೋಗ್ಯ ಕೊಡುತ್ತೆ ಈ ಕುಂಬಳಕಾಯಿ ಸೇವನೆ. ಪಿತ್ತ ಶಮನ ಮಾಡುತ್ತೆ. ಯಾರಿಗೆ ಪಿತ್ತ ಜಾಸ್ತಿ ಇರುತ್ತೆ ಅಂಥವ್ರಿಗೆ ಪಿತ್ ಈ ಕುಂಬಳಕಾಯಿ ಅತ್ಯಂತ ಅವಶ್ಯಕವಾ ಅವಶ್ಯಕವಾಗಿರುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆಯಲ್ಲೂ ಕೂಡ ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಕುಂಬಳಕಾಯಿ ಸೇವನೆ. ಹೊಟ್ಟೆ ಉರಿ ಇದಕ್ಕೂ ಸಹ ಈ ಕುಂಬಳಕಾಯಿ ಸೇವನೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದೊಂದು ಬ್ರೈನ್ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಮೆದುಳಿಗೆ ತುಂಬ ಒಳ್ಳೆಯದು ಈ ಕುಂಬಳಕಾಯಿ ಸೇವನೆ. ಯಾರಿಗೆ ಜ್ಞಾಪಕ ಶಕ್ತಿ ಇರೋದಿಲ್ಲ, ಮೆಮೊರಿ ಲಾಸ್ ಆಗ್ತಿರುತ್ತೆ ಅಂಥವರು ಈ ಕುಂಬಳಕಾಯನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಅದೊಂದು ಬ್ರೈನ್ ಟಾನಿಕ್ ಆಗಿ ನಮಗೆ ಕೆಲಸ ಮಾಡುತ್ತೆ ಮತ್ತು ಮೆಮೊರಿ ಪವರ್ ಜಾಸ್ತಿ ಆಗೋಕ್ಕೂ ಕೂಡ ಉತ್ತಮವಾಗಿರುತ್ತೆ. ಫ್ರೆಂಡ್ಸ್, ಇದರ ಕಾಯಿ ಮತ್ತು ಬೀಜ ಅಷ್ಟೇ ಅಲ್ಲ, ಇದರ ಎಲೆ ಸಹಾಯನೂ ನಮಗೆ ಸುಟ್ಟ ಗಾಯಕ್ಕೆ ಬರುತ್ತೆ. ಸುಟ್ಟ ಗಾಯಕ್ಕೆ ಕುಂಬಳಕಾಯಿ ಎಲೆನ ಹಚ್ಚಿದ್ರೆ ಗಾಯ ಕೂಡ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದನ್ನು ಡಯಾಬಿಟೀಸ್ ಇರೋರು ತಿನ್ನಬಾರ್ದು. ತಿನ್ನಬಾರ್ದು ಅಂದರೆ ಪೂರ್ತಿ ತಿನ್ನಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸೋದು ಒಳ್ಳೆಯದು ಅಂತ ಹೇಳ್ತೀನಿ. ಅಂದರೆ ಯಾಕೆಂದರೆ ಇದು ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಿಹಿ ಕುಂಬಳಕಾಯಿ ಸ್ವೀಟ್ ಅಂಶ ಹೊಂದಿರೋದ್ರಿಂದ ಸೊ ಡಯ ಡಯಾಬಿಟೀಸ್ ಪೇಷಂಟ್ಗೆ ಅಷ್ಟು ಉತ್ತಮ ಅಲ್ಲ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ಸೇವನೆಯಿಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಇನ್ನಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಫಾಲೋ ಮಾಡಿ. ಯಾಕೆಂದರೆ ನಂದು ಹಂಡ್ರೆಡಲ್ಲಿ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟು ಬರೀ ಹೆಲ್ತ್ ವಿಡಿಯೋಗಳನ್ನೇ ನಾನು ಹೆಲ್ತ್ ಕಂಟೆಂಟ್ ಇಟ್ಕೊಂಡೆ ಮಾಡಿರೋದ್ರಿಂದ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಹೆಲ್ತ್ ವಿಡಿಯೋಗಳನ್ನ ಫಾಲೋ ಮಾಡಿ, ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.